ಓಂ ಶ್ರೀ ಗುರುಭ್ಯೋ ನಮಃ. Sri pada ಚಾನಲ್ಗೆ ಸ್ವಾಗತ. ಇವತ್ತು ಬೆಂಡೆಕಾಯ್ದು ಒಂದು ಪದಾರ್ಥ ಮಾಡೋಣ. ಅದಕ್ಕೆ ಬೆಂಡೆಕಾಯಿನ ತೊಳೆದು ಒರೆಸಿ ಇಷ್ಟು ಸೈಜ್ಗೆ ತೊಗೊಂಡಿದ್ದೇನೆ ನೋಡಿ. ಬೆಂಡೆಕಾಯಿ ತೊಳಿಬೇಕು, ಒರೆಸ್ಬೇಕು, ಒದ್ದೆ ಇರಬಾರ್ದು, ಅದರಲ್ಲಿ ನೀರಿನ ಅಂಶ ಇರಬಾರ್ದು ನೋಡಿ, ಹೀಗೆ ಒಣಗಿರಬೇಕು. ಇದಕ್ಕೆ ಅರಿಶಿನ, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಈರುಳ್ಳಿ ನೋಡಿ ಈ ಥರ ಹೆಚ್ಕೊಳ್ಬೇಕು. ಈರುಳ್ಳಿ ಹೀಗೆ 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ ಸಣ್ಣ ಸಣ್ಣದು. ಮತ್ತು ಟೊಮೆಟೊ, 2 ಟೊಮೆಟೊವನ್ನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ, ಹಸಿ ಟೊಮೆಟೊ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿ, ಮತ್ತು 1 ಸ್ಪೂನ್ ಸಕ್ಕರೆ, ಇದಿಷ್ಟು ಬೇಕು. ಮತ್ತು ಎಣ್ಣೆ, ಇದಕ್ಕೆ ಎಣ್ಣೆ ಸಾಸಿವೆ ಒಗ್ಗರಣೆಗೆ. ಈಗ ಮಾಡೋದು ಹೇಗಂತ ನೋಡೋಣ. ನೋಡಿ, ಒಂದು 5 ಸ್ಪೂನ್ ಎಣ್ಣೆ ಹಾಕಿಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಸುತ್ತೆ, ಎಣ್ಣೆ ಜಾಸ್ತಿ ಬೇಡ ಅಂದರೆ ಕಡಿಮೆ ಹಾಕ್ಕೊಳ್ಬೋದು. ಇದು ಎಣ್ಣೆ ಕರಿಯೋಕ್ಕೆ ಮಾತ್ರ ತೊಗೊಂಡಿರೋದು. ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಫ್ರೈ ಆಗ್ತಿದ್ದಾಗಲೇ ನಾವು ಕಟ್ ಮಾಡಿಟ್ಕೊಂಡಂಥ ಬೆಂಡೆಕಾಯಿ, ಬೆಂಡೆಕಾಯಲ್ಲಿ ನೀರಿನ ಅಂಶ ಇರಬಾರ್ದು. ಈಗ ನಾನು ಇದು ಹುರಿತೀನಿ, ಒಂದು 2-3 ಮಿನಿಟ್ಸ್ ಹುರಿಬೇಕು. ನೋಡಿ, 3 ಮಿನಿಟ್ಸ್ ಹುರಿದಿದ್ದೇನೆ. ಹುರಿದು ಹೀಗೆ ತೊಗೊಂಡಿದ್ದೇನೆ ಬೌಲ್ಗೆ. ಈಗ ಅದೇ ಬಾಣಲೆಗೆ ಅದರ ಉಳಿದಿರೋಂಥ ಎಣ್ಣೆಗೇನೆ ಸ್ವಲ್ಪ ಸಾಸಿವೆ, ಎಣ್ಣೆ ಆಲ್ರೆಡಿ ಬಿಸಿ ಇದೆ, ಪಟ್ಪಟ ಅಂತ ಇದೆ. ಅದಕ್ಕೆ ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ, ಇದು ಚೆನ್ನಾಗಿ ಕಲರ್ ಬರೋವರೆಗೂ ಹುರಿಬೇಕು. ನೋಡಿ, ಈಗ ಕಲರ್ ಬಂದಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಹುರಿಬೇಕು. ಬೆಂಡೆಕಾಯಿ ಆಲ್ರೆಡಿ ಎಲ್ಲರಿಗೂ ಗೊತ್ತು, ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಕಲರ್ಫುಲ್ಲಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಹಾಗೆ ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಬೇಗ 2500 ದಾಟಿ 300 ಹತ್ತತ್ರ ಬಂದುಬಿಟ್ಟಿದೆ ಸಬ್ಸ್ಕ್ರೈಬರ್ಸು. 3000, ಸಾರಿ 3000 ಹತ್ರ ಬಂದಿದೆ. ಈಗ ಅರಿಶಿನ ಸ್ವಲ್ಪ ಹಾಕೋಣ. ಅರಿಶಿನ, ಖಾರದ ಪುಡಿ 1-2 ಸ್ಪೂನ್ ಹಾಕಿದ್ದೀನಿ ನಾನಿಲ್ಲಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು 2 ಸ್ಪೂನ್ ಹಾಕಿ, ಕಮ್ಮಿ ಬೇಕಂದವರು 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಗರಂ ಮಸಾಲ ಸ್ವಲ್ಪ ಎಣ್ಣೆಲಿ ಬಾಡಿದ್ಮೇಲೆ ಈಗ ಟೊಮೆಟೊ ರುಬ್ಕೊಂಡಿದ್ದೀವಲ್ಲ, ಇದು ಹಾಕಿ ಸರಿ ಕುದಿಸ್ಬೇಕು. ಇದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗಿ ಗಟ್ಟಿ ಆಗಬೇಕಿದು, ಅಷ್ಟು ತನಕ ಕುದಿಸ್ಬೇಕು. ಒಂದು 3-4 ಮಿನಿಟ್ಸ್ ಕುದಿಸೋಣ ಇದನ್ನು. ಇದು ನೋಡಿ 3-4 ಮಿನಿಟ್ಸ್ ಕುದ್ದು ಎಣ್ಣೆ ಎಲ್ಲ ಸೈಡಿಗೆ ಬರೋಕ್ಕೆ ಶುರುವಾಗಿದೆ. ಈ ಸ್ಟೇಜಲ್ಲಿ ಉಪ್ಪು ಹಾಕೋಣ. ಉಪ್ಪು ಹಾಕಿಲ್ಲ ನಾವಿನ್ನು ಇದಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಳ್ಬೇಕು, ಅಷ್ಟು ತನಕ ಕುದಿಸ್ಬೇಕು. ಯಾಕಂದರೆ ಹಸಿ ಟೊಮೆಟೊ ಖಾರದ ಪುಡಿನೂ ಹಸಿದು, ಸೊ ಸರಿ ಕುದಿಬೇಕು. ಈಗ ಒಂಚೂರು ಸಕ್ಕರೆ, ಒಂದೇ ಒಂದು ಸ್ಪೂನು ಸಕ್ಕರೆ. ಈಗ ನಾವು ಹುರಿದಿಟ್ಕೊಂಡಿದ್ದೀವಲ್ಲ ಬೆಂಡೆಕಾಯಿ ಮತ್ತು ಈರುಳ್ಳಿ, ಅದನ್ನು ಹಾಕಿಬಿಡೋಣ. ಈಗ ಈ ಬೆಂಡೆಕಾಯಿ ಖಾರದಲ್ಲಿ ಸರಿ ಕುದಿಬೇಕು, ಒಂದು 3 ಮಿನಿಟ್ಸ್ ಸರಿ ಕುದಿಬೇಕು. 3 ಮಿನಿಟ್ಸ್ ಕುದಿಸಿ ಬರೋಣ. ನೋಡಿ ಒಂದು 3 ಮಿನಿಟ್ಸ್ ಹುರಿದಿದ್ದೀನಿ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದಿದೆ ಬೆಂಡೆಕಾಯಿಗೆ. ಇದು ಯಾವಾಗಲೂ ನಾವು ಚಪಾತಿ ದೋಸೆಗೆಲ್ಲನೂ ಕುರ್ಮ ಅದೇ ತಿಂತಾ ಇರ್ತೀವಲ್ಲ, ಸೊ ಈ ಥರದ್ದೊಂದು ಚಪಾತಿ ಇಡ್ಲಿ ದೋಸೆಗೆಲ್ಲ ಮಾಡ್ಕೊಳ್ದು, ಇಡ್ಲಿಗಾಗೋದಿಲ್ಲ, ಚಪಾತಿಗೆ ಕುರ್ಮ ಇದಕ್ಕೆ ಪೂರಿಗೆ ಎಲ್ಲ ಈ ಥರ ಮಾಡ್ಕೊಳ್ಬೋದು. ಅನ್ನಕ್ಕೂ ಆಗುತ್ತೆ ಇದು ಸೈಡ್ ಡಿಶ್ಶಾಗೆ. ಯಾವಾಗಲೂ ಒಂದೇ ಥರ ಮಾಡೋ ಬದಲು ಈ ಥರ ಡಿಫ್ರೆಂಟಾಗಿ ಮಾಡ್ಬೋದು ನೋಡಿ. ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಫಿನಿಶ್ ಮಾಡೋಣ. ನೋಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಾಡಿ ನೋಡಿ ಆಮೇಲೆ ಕಮೆಂಟ್ಸಲ್ಲಿ ಬೇಕಾದ್ರೆ ತಿಳಿಸಿ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಇದು, ನೋಡುವಾಗಲೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಈಗ ಬೌಲಿಗೆ ತೊಗೊಳ್ಳೋಣ. ಬೆಂಡೆಕಾಯಿ ಈರುಳ್ಳಿ ಪಲ್ಯ ರೆಡಿಯಾಗಿದೆ. ಇದು ಎಲ್ಲದಕ್ಕೂ ಆಗುತ್ತೆ, ಚಪಾತಿಗೆ ಪೂರಿಗೆ ಫ್ಯಾಂಟಾಸ್ಟಿಕ್ ಆಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಸೈಡ್ ಡಿಶ್ಗೂ ಚೆನ್ನಾಗಿರುತ್ತೆ, ಮಜ್ಜಿಗೆ ಅನ್ನಕ್ಕೆ ಉಪ್ಪು ಖಾರ ಹುಳಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. Thank you.